ನೋಡಿ, ನಮ್ಮ ಕಲ್ಪನೆ ಏನಿದೆ, ಪಾತ್ರೆ ತೊಳೆಯೋದಕ್ಕೆ ಯಾವುದೋ ಉಪಯೋಗಿಸ್ತೀವಿ. ಇದು ಸ್ಟೀಲಿಗೆ ಮತ್ತು ಹಿತ್ತಾಳಿ ಬೆಳ್ಳಿಗೆಲ್ಲ ಅತ್ಯುತ್ಕೃಷ್ಟವಾಗಿದೆ. ಇದು ಭಾಳ ಚೆನ್ನಾಗಿದೆ. ನಿತ್ಯ ಹೆಚ್ಚು ಬಳಕೆ ಮಾಡೋದೇ ಈಗ ಸ್ಟೀಲ್ ಪಾತ್ರೆ. ಆ ಸ್ಟೀಲ್ ಪಾತ್ರೆ ತೊಳೆದು ನೋಡಿದೆ ಹೇಗಿದೆ ಅಂತೇಳಿ ನೋಡಿ. ಎಣ್ಣೆ ಇದೆ ನೋಡಿ, ನೀವು ನೋಡಿ.
ಇಲ್ಲ, ಕ್ಲೀನ್ ಆಗಿದೆ.
ಹಾಂ, ಸರಿ, ನನ್ಗೆ ಸಮಾಧಾನ ಹಳೆ ಹೇಳ್ಬೇಡಿ ನೀವು ಅದು.
ಇಲ್ಲ ಇಲ್ಲ ಇಲ್ಲ, ಕ್ಲೀನ್ ಆಗಿದೆ.
ಅಂದ ಹಾಗೆ ವೀಕ್ಷಕರೇ, ಇಲ್ಲೊಂದು ಡೆಮೋ ನಡೀತಾ ಇತ್ತು. ಯಾವುದೇ ಕೆಮಿಕಲ್ ಬಳಸದೇನೆ ಪಾತ್ರೆಯನ್ನು ಹೇಗೆ ತೊಳೆಯೋದು ಅನ್ನೋದನ್ನ ಇವರು ತೋರಿಸಿಕೊಡ್ತಾ ಇದ್ರು.
ನೋಡಿ ಬಂಧುಗಳೇ, ಇದೊಂದು ವಿಶೇಷವಾಗಿ ಹೊಸದಾಗಿ ಸಂಶೋಧನೆ ಆದಂಥ ಒಂದು ಗೋಜನ್ಯ ವಸ್ತುವಿನ ಮಾಡಿದಂತಹ ಒಂದು ಪ್ರಾಡಕ್ಟ್ ಅನ್ನು ತಮಗೆ ಪರಿಚಯ ಮಾಡ್ತಾ ಇದ್ವಿ. ಇದರ ಹೆಸರು ತಾಮ್ರಗೌರ ಅಂತ. ನಮ್ಮ ಮನೆ ಮನೆಗಳಲ್ಲಿ ಈಗ ವಿಶೇಷವಾಗಿ ನಮ್ಮ ಪಾತ್ರೆಗಳನ್ನು ತೊಳೆಯಲಿಕ್ಕೆ ಯಾವ್ಯಾವುದೋ ಕೆಮಿಕಲ್ ಯುಕ್ತ ಪದಾರ್ಥಗಳನ್ನು ಬಳಸ್ತೀವಿ. ಒಂದು ಸುದೈವದಿಂದ ಗೋಜನ್ಯ ವಸ್ತುವಿಂದ ಯಾವುದೇ ಕೆಮಿಕಲ್ ಇಲ್ಲದೇನೆ ಎಷ್ಟು ಚೆನ್ನಾಗಿ ನಿಮ್ಮ ಪಾತ್ರೆಗಳನ್ನು ತೊಳೆಯಬಹುದು ಅಂತೇಳಿ ಒಂದು ಇದ ಡೆಮೋ ಮಾಡಿ ನಿಮಗೆ ತೋರಿಸ್ತೇನೆ ನೋಡಿ. ಇದರ ಹೆಸರು ತಾಮ್ರಗೌಡ. ಇದು ಆಕಳ ಬೆರಣೆಯನ್ನು ಪುಡಿ ಮಾಡಿ ಅದಕ್ಕೆ ಭಸ್ಮ, ತುಪ್ಪ ಇವೆಲ್ಲ ಸೇರಿಸಿ ಮಾಡಿದಂಥ ಒಂದು ಉಪ್ಪು ಹುಳಿ ಸೇರಿಸಿ ಮಾಡಿದಂಥ ಒಂದು ವಿಶೇಷವಾದಂಥ ವಸ್ತು. ಬಹುಶಃ ಇಡೀ ಜಗತ್ತಿನಲ್ಲಿ ಇದು ಪ್ರಪ್ರಥಮವಾಗಿ ಶೋಧ ಆಗಿರಬೇಕು. ಈ ಥರ ಇದೆ. ಹಾಂ ಹಾಂ ನೀರು ಚೋಳಿ ಸ್ವಲ್ಪ. ಅದರ ಮೊದಲಿನ ಬಣ್ಣ ಹೇಗಿತ್ತು, ಈಗ ಈ ಥರ ಆಗಿದೆ. ನೀವು ಹೇಳ್ಬೋದು ಹುಣಸೆ ಹಣ್ಣು ಹಾಕಿ ಕೂಡ ಚೊಕ್ಕಾಗುತ್ತೆ ಅಂತೇಳಿ, ಸ್ವಚ್ಛ ಆಗುತ್ತೆ ಅಂತ. ನಿಶ್ಚಿತವಾಗಿ ಆಗುತ್ತೆ. ಆದರೆ ಇದು ನಾಲ್ಕೈದು ದಿನ ಆದರೂ ಕೂಡ ಕಪ್ಪಾಗೋದಿಲ್ಲ ವಾಪಸ್. ಅಷ್ಟೇ ಅಲ್ಲ, ಹಿತ್ತಾಳಿ, ಬೆಳ್ಳಿ, ಬಂಗಾರ ಎಲ್ಲದಕ್ಕೂ ಕೂಡ ಬರುತ್ತೆ. ನೋಡಿ ಈಗ ನೋಡಿ ಬಂಧುಗಳೇ, ನೀವು ಎದುರಿಗೆ ನೋಡ್ತಾ ಇದ್ದೀರಾ, ಇದರಲ್ಲಿ ಯಾವುದೇ ವಿಷಕಾರಿಯಾದಂಥ ಪದಾರ್ಥ ಇಲ್ಲ. ಇದರಲ್ಲಿ ತೋರಿಸ್ತೇವೆ ನೋಡಿ. ಅಕಸ್ಮಾತ್ ಪಾತ್ರೆ ತೊಳೆದ ಪಾತ್ರೆಯಲ್ಲಿ ಸ್ವಲ್ಪ ಪೌಡರ್ನ ಅಂಶ ಇದೆ ಅಂತ ಇಟ್ಕೊಳ್ಳೋಣ, ಅದರಲ್ಲಿ ಅಡುಗೆ ಮಾಡ್ತೀರಿ, ಏನೇನೂ ಅಪಾಯ ಇಲ್ಲ. ನೇರವಾಗಿ ನೋಡಿ ಬಾಯಿಗೆ ಹೋದರೂ ಕೂಡ ಅಪಾಯ ಇಲ್ಲ. ಹಾಗೆ ಹಿತ್ತಳಿಗೆ ಕೂಡ ಬರುತ್ತೆ ಇದು ನೋಡಿ, ಹಿತ್ತಳಿನ ತೋರಿಸ್ತಾರೆ ಅವರು.
ಎಷ್ಟು ಇದೆ ಬಾಟ್ಲಿ ಒಂದಕ್ಕೆ?
ಇದು ಬಾಟ್ಲಿಗೆ ಬರೀ ನೂರು ರೂಪಾಯಿ ಇದೆ. ವಿಶೇಷವಾಗಿ ಇದು ಮಲೆನಾಡು ಗಿಡ್ಡ ಹಸುವಿನ ಸಗಣಿನ ಮಾಡೋದ್ರಿಂದ ಇದರಲ್ಲಿ ಒಂದು ಎಕ್ಸ್ಟ್ರಾ ಪವರ್ ಇರುತ್ತೆ, ವಾಸ್ತವಿಕವಾಗಿ ಇರುತ್ತೆ. ಪೇಟೆ ಮೇಲೆ ಇರುವ ಹಸುಗಳಿಗೂ ಗ್ರಾಮೀಣ ಪ್ರದೇಶದಲ್ಲಿ ಸಾಕಿ ಮೇಲಿಗೆ ಬಿಟ್ಟಂಥ ಹಸುಗಳ ಇದಕ್ಕೂ ವ್ಯತ್ಯಾಸ ಇದೆ. ಅದಕ್ಕೋಸ್ಕರ ನಾವು ಹೇಳ್ತಾ ಇರೋದು, ನಾವು ಪ್ರಚಾರ ಮಾಡ್ತಾ ಜನಜಾಗೃತಿ ಮಾಡುವಾಗ ಮೊದಲು ನೀವು ಇದನ್ನು ಮನೆಯಲ್ಲಿ ಬಳಕೆ ಮಾಡಿ. ನಿಮ್ಮ
ನಾವು ಮಾಡ್ತಾ ಇದ್ದೇವೆ, ಬಳಕೆ ಮಾಡ್ಲಿಕ್ಕೆ ಒಂದು ತಿಂಗಳಾಯ್ತು ನಾವೀಗ.
ನಿಮ್ಮ ನಿಮ್ಮ ಅಭಿಪ್ರಾಯ ಹೆಂಗಿದೆ?
ಇಲ್ಲ, ಒಳ್ಳೆ ರಿಜೆಕ್ಟ್ ಇದೆ, ಇನ್ನು ಒಳ್ಳೆ ಅದು ಇದೆ ಇದೆ.
ಒಳ್ಳೆ ರಿಸಲ್ಟ್ ಇದೆ, ರಿಸಲ್ಟ್ ಇದೆ.
ಹೌದು, ಒಳ್ಳೆ ಹಾಂ ರಿಸಲ್ಟ್ ಮಾಡಿ ನೋಡಿದ್ದೇನೆ.
ನೀವು ಮಾಡಿ ನೋಡಿದ್ದೀರಿ, ಯಾವ್ಯಾವ ಪಾತ್ರಕ್ಕೆ ಮಾಡಿದ್ದೀರಿ?
ನಾವು ಸ್ಟೀಲ್ ಪಾತ್ರಕ್ಕೂ ಮಾಡಿದ್ದೇನೆ, ಹಿತ್ತಾಳಿಗೂ ಮಾಡಿದ್ದೇನೆ, ತಾಮ್ರಕ್ಕೂ ಮಾಡಿದ್ದೇವೆ.
ಹ್ಞೂ ಹಾಂ ಹಾಂ ಒಂದು ನಿಮಿಷ ನಿಮಗೆ ನಾವು ತೋರಿಸ್ತೇನೆ. ಈಗ ನಿಮ್ಮ ಗ್ಯಾಸ್ ಸ್ಟೋವ್ ಅಥವಾ ಯಾವ್ದಾದ್ರು ಎಣ್ಣೆ ಬಳಕೆ ಪದಾರ್ಥ ಇದೆ, ಪಾತ್ರೆ ಇದೆ.
ಹೌದು, ಮಾಡಿದ್ದೇವೆ. ನಾ ಗ್ಯಾಸ್ ಸ್ಟವ್ ಇದ್ರನ್ನ ತಿಕ್ಲಿಕ್ಕೂ, ಆ ಕಲ್ಲನ್ನು ತಿಕ್ಲಿಕ್ಕೂ ಹಾಕಿ ಮಾಡಿದ್ದೇವೆ ನಾವು.
ಈಗ ಹೀಗೆ ನಿಮ್ಮ ಮನೆಯ ಗ್ಯಾಸ್ ಒಲೆ ಪ್ರತಿನಿತ್ಯ ಎಣ್ಣೆ ಇರ್ತದೆ. ಸ್ವಲ್ಪ ಚಿಮಿಸ್ಕೊಳ್ಳಿ, ಕೈಯಿಂದ ಹೀಗೆ ಮಾಡಿ ಸ್ವಲ್ಪ ಬಟ್ಟೆ ನೀರಲ್ಲಿ ಅದಿಸ್ಕೊಂಡು ಒಂದು ಸಲ ಒರೆಸಿ, ಮತ್ತು ನೀರಾಗಿ ತೊಳ್ಕೊಂಡು ಮತ್ತೊಂದು ಸಲ ಒರೆಸಿ. ಮತ್ತು ಎಣ್ಣೆ ಜಿಡ್ಡುಳ್ಳಂಥ ಪ್ರಾಡಕ್ಟ್, ತೊಳೆಯುವಂಥ ಒಂದು ಪ್ರಾಡಕ್ಟ್ ಇದು. ಅದರ ಮನೆ ಮನೆಯಲ್ಲಿ ಉಪಯೋಗ ಆಗಲಿ, ಇಡೀ ಜಗತ್ತಿಗೆ ಇದು ಒಂದು ವ್ಯಾಪಿಸಲಿ ಅಂತ ನಿಮ್ಮೆಲ್ಲರ ಒಂದು ಆಶೀರ್ವಾದ ಇರಲಿ ಇದಕ್ಕೆ. ಯಾಕೆ ಮಾತೆಯರ ಮನೆಯಲ್ಲಿ ಇದು ಉಪಯೋಗಿಸೋದು. ಮತ್ತು ಇದು ತೊಳೆದ ನೀರು ಒಂದು ಗಿಡಕ್ಕೆ ಗೊಬ್ಬರ ಇದು. ತೊಳೆದ ಮೇಲೆ ವೇಸ್ಟ್ ಮಾಡಬೇಡಿ. ಮತ್ತು ನೀವು ಭೂಮಿಗೆ ಒಂದು ಒಳ್ಳೆ ಅಮೃತವನ್ನು ಕೊಡ್ತೀರಿ. ಕೆಮಿಕಲ್ ಆದರೆ ಭೂಮಿಗೆ ವಿಷ ಕೊಡ್ತೀರಿ.
ಹೌದು ವೀಕ್ಷಕರೇ, ಅಲ್ಲಿದ್ದವರೆಲ್ಲ ತಾವೇ ಸ್ವತಃ ಪಾತ್ರೆಯನ್ನ ತೊಳೆದು ನೋಡಿದ್ರು. ಪ್ರತಿಯೊಂದು ಪಾತ್ರವೂ ಕೂಡ ಕ್ಲೀನ್ ಆಗಿ ಹೊರಹೊಮ್ಮಿದ್ದನ್ನ ಕಣ್ಣಾರೆ ವೀಕ್ಷಿಸಿದ್ರು.
ಹೇಗಾಗಿದೆ ನೋಡಿ, ಹೇಗಿತ್ತು. ಹಾಂ, ಆಚೆ ತೋರಿಸಿ, ನಿಮ್ಮ ಕೈ ತೋರಿಸಿ. ಕೈ ಏನಾಗಿದೆ? ಕೈ ಕೈಗೆ ಕೂಡ ಏನೋ ಅಪಾಯ ಇಲ್ಲ ಇದು. ನೋಡಿ, ನೀವೆಲ್ಲ ಹೆಗಡೆಕಟ್ಟೆ ಹಬ್ಬಕ್ಕೆ ಬರ್ತೀರಿ. ಆಗ ಬಂದಾಗ ತಪ್ಪದೆ ಇದರ ಮಳಿಗೆ ಎಲ್ಲಿದೆ ಅಂತ ಕೇಳ್ಕೊಂಡು ಬನ್ನಿ. ಇಲ್ಲಿಯ ವ್ಯವಸ್ಥಾಪಕರು ಹೇಳ್ತಾರೆ ಈ ಮಳಿಗೆ ಎಲ್ಲಿದೆ ಅಂತೇಳಿ. ಅಲ್ಲಿ ಖರೀದಿ ಮಾಡಿ ಪ್ರಚಾರ ಮಾಡಿದ್ದಾನೆ.